ಹಾಯ್, ಹಲೋ, ನಮಸ್ತೆ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ಅಮ್ಮನವರ ದರ್ಶನ ಮಾಡೋಣ. ನಾವು ಯಾವಾಗಲೂ ದಸರಾ ನೋಡೋಕೆ ಹೋದಾಗ, ದಸರಾ ಮೆರವಣಿಗೆ ನೋಡೋಕೆ ಹೋದಾಗ ಈ ಒಂದು ಕ್ಷಣಕ್ಕೋಸ್ಕರ ನಾವು ಮಳೆ, ಚಳಿ, ಗಾಳಿ, ಜನ, ಧೂಳು ಇದನ್ನೆಲ್ಲ ಪಕ್ಕಕ್ಕಿಟ್ಟು ಕಾಯೋ ಕ್ಷಣ ಇದು. ನೀವು ನೋಡಿ ಆಯಿತಾ. ಆ ಒಂದು ಕ್ಷಣಕ್ಕೋಸ್ಕರ ನಾವು ತುಂಬ ಹೊತ್ತು ವೆಯ್ಟ್ ಮಾಡ್ತೀವಿ. ಮಳೆ ಬರಲಿ, ಚಳಿ ಬರಲಿ, ಬಿಸಿಲು ಬರಲಿ, ಗಾಳಿ ಇರಲಿ, ಜನ ಇರಲಿ, ನೂಕು ನುಗ್ಗುಲು ಇರಲಿ, ಪರವಾಗಿಲ್ಲ. ನಾನು ಮೂರ್ನಾಲ್ಕು ವರ್ಷದಿಂದ ಕಷ್ಟಪಟ್ಟು ನೋಡ್ಕೊಂಡು ಬಂದಿದ್ದೀನಿ. ಆದರೆ ಈ ವರ್ಷ ತುಂಬಾ ಕಷ್ಟ ಆಯಿತು. ಯಾಕೆ ಅಂದರೆ ಈ ಸರಿ ನಾನು ಆಲ್ರೆಡಿ ಒಂದು ವೀಡಿಯೋದಲ್ಲಿ ಹೇಳ್ದಂಗೆ ಚೇರ್ ವ್ಯವಸ್ಥೆ ಇರಲಿಲ್ಲ. ಸೊ ತುಂಬ ಕಷ್ಟಪಟ್ಟೆ ನೋಡಿದ್ದೀನಿ ಅಂದ್ಕೋತೀನಿ. It's okay. ಅಷ್ಟೆಲ್ಲ ಕಷ್ಟ ನನಗೆ ಅಮ್ಮನ ನೋಡಿದ ತಕ್ಷಣ ಕಮ್ಮಿ ಆಯಿತು, ಹೋಯ್ತು, ಆಯಿತಾ. ಆಮೇಲೆ ನನಗೆ ಅಮ್ಮನ ನೋಡಿದ ತಕ್ಷಣ ಈ ಬರೋದು ಫಸ್ಟ್ ಕಣ್ಣೀರು. ಅದೇನೋ ಗೊತ್ತಿಲ್ಲ, ನಾನು ಅಷ್ಟೊತ್ತು ಕಾಯ್ದಿರೋದಕ್ಕೆ ಅಮ್ಮ ಹಿಂಗೆ ಬಂದ ತಕ್ಷಣ ನನ್ನ ಕಣ್ಣಲ್ಲಿ ನೀರು ಬರುತ್ತೆ. ಅಪ್ಪ, ಆ ಕ್ಷಣನ ನಾನು ಹೆಂಗೂ ಹೇಳೋಕ್ಕೆ ಆಗಲ್ಲ, ಆ ಥರ ಆಗಿಬಿಡುತ್ತೆ. ನೀವೆಲ್ಲ ನೋಡೋದಕ್ಕೆ thank you so much. ಹಾಗೇ ಈ ವಿಡಿಯೋದಲ್ಲಿ ನೆಕ್ಸ್ಟು ಮೈಸೂರು ದಸರಾ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೈಸೂರಲ್ಲಿ ಲೈಟಿಂಗ್ಸ್ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ, ಆಯಿತಾ. ಎಲ್ಲ ಕಡೆ ತುಂಬ ಲೈಟ್ಸು, ಒಂದೊಂದು ಜಾಗನೂ ಒಂದೊಂದು ಸ್ವರ್ಗದ ಥರ ಕಾಣಿಸ್ತಾ ಇತ್ತು. ಮೈಸೂರಂತೂ ಸಖತ್ತಾಗಿದೆ. ನನಗೆ ಮೈಸೂರು ಅಂದರೆ ತುಂಬ ಇಷ್ಟ. ಅದರಲ್ಲೂ ದಸರಾ ಟೈಮಲ್ಲಿ ಮೈಸೂರು ನೋಡೋಕ್ಕೆ ಹಬ್ಬ ಕಣ್ಣಿಗೆ. ಯಾರೆಲ್ಲ ಈ ಲೈಟಿಂಗ್ ಮಿಸ್ ಮಾಡ್ಕೊಂಡಿದ್ದೀರೋ ಅವರೆಲ್ಲ ನೆಕ್ಸ್ಟ್ ಇಯರ್ ದಸರಾದಲ್ಲಿ ಹೋಗಿ ಲೈಟಿಂಗ್ಸ್ ನೋಡಿ. ವರ್ಷ ವರ್ಷ ಬೇರೆ ಬೇರೆ ಥರ ಲೈಟಿಂಗ್ಸ್ ಮಾಡ್ತಾರೆ, ನೋಡಿ ಕಣ್ತುಂಬ್ಕೊಳ್ಳಿ ಅಂತ ಹೇಳೋಣ. ಆಮೇಲೆ ನನಗಂತೂ ಸ್ವರ್ಗನೇ ಬಂದಂಗಾಗಿತ್ತು. ಒಂದೊಂದು ರೋಡ್ ಕೂಡ ಒಂದೊಂದು ಥರ ಅಲಂಕಾರ ಮಾಡಿದರು. ಹಾಗೆ ಇದು ಝೂ ತುಂಬ ಚೆನ್ನಾಗಿದೆ. ಮತ್ತು ದಸರಾ ಏನೋ ಕಷ್ಟಪಟ್ಟು ಒಂದೇ ಕಡೆ ತುಂಬ ಅವರ್ಸ್ ಕಾಯ್ದ್ಬಿಟ್ಟು ನಾವು ಕೊನೆಗೆ ಅಮ್ಮನ ನೋಡಿ ಕಣ್ ತುಂಬಿಕೊಂಡು ಕಣ್ಣೀರು ಹಾಕ್ಬಿಟ್ಟು ಬರ್ತೀವಿ. ಎಲ್ಲರೂ ಕಣ್ಣೀರು ಬರುತ್ತೋ ಇಲ್ವೋ ಗೊತ್ತಿಲ್ಲ, ನನಗಂತೂ ಅಮ್ಮ ನೋಡಿದ ತಕ್ಷಣ ಕಣ್ಣೀರು ಬರುತ್ತೆ. It's okay. ಆದರೆ ಅದನ್ನು ಮುಗಿದ ಮೇಲೆ ಅದರಿಂದ ಆಚೆ ಬರ್ತೀವಲ್ಲ, ಅದರ ಅದು ದೊಡ್ಡ ಟಾಸ್ಕ್ ಆಗಿಬಿಡುತ್ತೆ ನಮಗೆ. ಅಷ್ಟು ಟ್ರಾಫಿಕ್ಕು, ಅಷ್ಟು ರಶ್ಶು, ಹಾಡುಗಳು, ಚುಡಾಯಿಸೋದು, ರೇಗಿಸೋದು. ನಾನು ಲೈವ್ ಬಂದಿದ್ದೆ ಮೋಸ್ಟ್ಲಿ, ನೀವು ಕೇಳಿಸ್ಕೊಂಡಿರ್ತೀರ ಅನಿಸುತ್ತೆ. ಹಾಡು ಹೇಳೋದು, ನಮ್ಮನ್ನು ನೋಡಿ ಈ ಥರ ಎಲ್ಲ ಮಾಡ್ತಾರೆ. It's okay, ಜಾತ್ರೆಲಿ ಇದೆಲ್ಲ ಕಾಮನ್ ಅನ್ಕೋತೀನಿ. ಈ ಥರ ಏನೂ ಮಾಡೋಕ್ಕಾಗಲ್ಲ. ಬಟ್ ಅಲ್ಲಿಂದ ಆಚೆ ಬರೋದು ತುಂಬ ಕಷ್ಟ. ನಾವು ಕಷ್ಟಪಟ್ಟು ಆಚೆ ಬಂದು ಆಮೇಲೆ ಮೈಸೂರು ಫುಲ್ಲು ರೌಂಡ್ ಹಾಕೊಂಡು, ಫುಲ್ಲು ರೌಂಡ್ ಹಾಕೋಕ್ಕಾಗಲ್ಲ, ಯಾಕೆಂದರೆ ಮೈಸೂರು ದೊಡ್ಡದಲ್ಲ.
ಸ್ವಲ್ಪ ನನಗೆ ಮೇನ್ ಮೇನ್ ಅನಿಸಿದ್ದು ರೋಡನ್ನ ನಾನು ನಿಮಗೆ ಎಕ್ಸ್ಪ್ಲೋರ್ ಮಾಡ್ತೀನಿ, ಓಕೆನಾ? ತುಂಬ ಚೆನ್ನಾಗಿತ್ತು ಮೈಸೂರು ಲೈಟಿಂಗ್ಸ್. ಯಾರೆಲ್ಲ ಮಿಸ್ ಮಾಡ್ಕೊಂಡಿದ್ರು ನೆಕ್ಸ್ಟ್ ಇಯರು ಮರಿದೆ ಹೋಗಿ ನೋಡ್ಕೊಂಡು ಬನ್ನಿ ಅಂತ ಹೇಳೋಣ, ಆಯಿತಾ? ಈ ಇಯರ್ ಈ ಥರ ಇತ್ತು, ನೆಕ್ಸ್ಟ್ ಇಯರ್ ಬೇರೆ ಬೇರೆ ಥರನೇ ಇರುತ್ತೆ ಅಂತ ಹೇಳ್ತೀನಿ. ಹಾಗೆ ಇದು ಏನಿದು <laughs> ಮೈಸೂರು ಪ್ಯಾ ಮೈಸೂರು ಪಾಕದು ನಾನೊಂದು ವಿಡಿಯೋ ಹಾಕಿದ್ದೀನಿ ನೋಡಿ, ಇದು ಚೆನ್ನಾಗಿರುತ್ತೆ, ಎಲ್ಲ ಥರ ಮೈಸೂರು ಪಾಕ್ ಸಿಗುತ್ತೆ. ಇದು ಮೈಸೂರು ಪಾಕ್ ಅಂತ ಅದು ಚಾಮುಂಡಿ ಬೆಟ್ಟಕ್ಕೆ ಹೋಗೋ ರೋಡಲ್ಲಿರೋದು. ಇದು ಚಾಮುಂಡಿ ಬೆಟ್ಟದ ರೋಡು, ನನ್ನ ಫೇವ್ರೆಟ್ <laughs> ರೋಡು, ನಾನು ನಂಬಿರೋ ಅಮ್ಮ ಇರೋ ರೋಡು, ನನ್ನ ತವರು ಮನೆ ರೋಡು ಅಂತಲೇ ಹೇಳ್ಬೋದು. ಈ ರೋಡ್ ನನಗೆ ತುಂಬ ಇಷ್ಟ. <clears throat> ಇಲ್ಲಿಂದ ಬೆಟ್ಟ ಸಿಗುತ್ತಲ್ಲ, ಅದಂತೂ ನನಗೆ ಸ್ವರ್ಗ. ಇನ್ನೂ ಕೆಲವು ಕ್ಲಿಪ್ಸ್ ಇದೆ, ಬಟ್ ಅಲ್ಲಿ ವಿಡಿಯೋ ಲಾಂಗ್ ಆಗಿಬಿಡುತ್ತೆ ಅಂತ ನಾನು ಹಾಕಿಲ್ಲ. ಇನ್ನು ಕೆಲವು ಏರಿಯಾ ಅಂದರೆ ಕೆಲವು ರೋಡ್ದು ಲೈಟಿಂಗ್ಸ್ನ ನಾನು ಮಿಸ್ ಮಾಡಿಬಿಟ್ಟಿದ್ದೀನಿ, ಯಾಕೆಂದರೆ ವಿಡಿಯೋ ಲ್ಯಾಗ್ ಆದರೆ ತುಂಬ ಯಾರೂ ನೋಡಲ್ಲ. <laughs> ಸೊ ಅದಕ್ಕೆ ವಿಡಿಯೋ ಕಮ್ಮಿನೇ ಮಾಡೋಣ ಅಂತ ಮಾಡಿದೆ. ಇದು ಮೈಸೂರು ಅಮ್ ಚಾಮುಂಡೇಶ್ವರಿ ಅಮ್ಮನವರ ಬೆಟ್ಟದ ಎಂಟ್ರೆನ್ಸ್. ಇದು ನನ್ನ ಸ್ವರ್ಗ, ನನ್ನ ಜೀವನದ ಅತಿ ಮುಖ್ಯ ಜಾಗ ಅಂದರೆ ಇದೆ, ನನ್ನಮ್ಮ ಇರೋ ಜಾಗ. ಯಾರಿಗೇನು ಅನಿಸುತ್ತೋ ಗೊತ್ತಿಲ್ಲ, ನಾನು ಈ ಥರ ಮಾತಾಡಿದ್ರೆ ನನ್ನ ಮನಸ್ಸಲ್ಲಿರೋದು ಹೀಗೆ. ಸೊ ಹೇಳಿದೆ, ಇಲ್ಲಿನೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು. ನಾವು ಹೋಗೋ ಟೈಮಲ್ಲಿ ದೇವಸ್ಥಾನ ಮುಚ್ಚಿಬಿಟ್ಟಿದ್ರು, ಯಾಕೆಂದರೆ ನಾವು ದಶ ದಸರಾ ಮೆರವಣಿಗೆ ನೋಡಿ ಕೆಲವು ಏರಿಯಾ ಲೈಟಿಂಗ್ಸ್ ಎಲ್ಲ ನೋಡಿಕೊಂಡು ಕೆಲವು ತಿನ್ಕೊಂಡು ಆಮೇಲೆ ಹೋಗಿದ್ದಲ್ವ, ಸೊ ದೇವಸ್ಥಾನ ಮುಚ್ಚಿಬಿಟ್ಟಿದ್ರು. ನೋಡಿ ಈ ಥರ ಇದೆ ಚಾಮುಂಡಿ ಬೆಟ್ಟದ ಮೇಲೆ ದರ್ಶನ. ವಾವ್, ಲೈಟಿಂಗ್ಸ್ ನನಗಂತೂ ಇಷ್ಟು ಇಷ್ಟು ಲೇಟಾಗಿ ನಾವು ಯಾವತ್ತೂ ದ ಚಾಮುಂಡಿ ಬೆಟ್ಟ ನೋಡೇ ಇಲ್ಲ, ಬಟ್ ಇವತ್ತು ನೋಡಿದ್ನಲ್ಲ ಸ್ವರ್ಗನೇ ಕಣ್ಮುಂದೆ ಬಂದಂಗೆ ಆಯಿತು. ತುಂಬ ಜನ ಇದ್ದರು ಆ ಲೈಟಿಂಗ್ಸ್ ನೋಡೋಕ್ಕೆ. ಮೇಲೆ ಹೋದರೆ ಫುಲ್ಲು ಮೈಸೂರು ಕಾಣುತ್ತಲ್ಲ, ಲೈಟಿಂಗ್ಸ್ ನೋಡ್ಬೋದಲ್ಲ ಅಂತ ತುಂಬ ಜನ ಇದ್ದರು. ಆ್ಯಕ್ಚುಲಿ ಆ ಚಳಿಲೂ ಬಂದಿದ್ರು, ತುಂಬ ಚಳಿ ಇತ್ತು. ಈ ಥರ ಇತ್ತು. ಆಮೇಲೆ ಇಲ್ಲಿ ಗಿಡದ ಈ ಮರದ ಹತ್ರ ಫುಲ್ಲು ಜನ ಫೋಟೋಸ್ ತಗೊಳ್ಳೋಕ್ಕೆ. ನಾನು ಅಲ್ಲಿ ಬಿಡಿ, ಎಷ್ಟು ಕಷ್ಟಪಟ್ಟು ಇಷ್ಟು ಥರ ಲೈಟಿಂಗ್ಸ್ ಹಾಕ್ತಾರೆಲ್ಲ, ಖುಷಿ ಆಗುತ್ತೆ ನೋಡೋಕ್ಕೆ. ಮತ್ತೆ ಈ ಚಾನ್ಸ್ ಸಿಗೋದು ನೆಕ್ಸ್ಟ್ ಇಯರ್ ಅಲ್ವಾ, ಅದು ಬೇಜಾರಾಗುತ್ತೆ. ಇದು ಮೈಸೂರು ಬೆಟ್ಟದ ಮೇಲಿಂದ, ಚಾಮುಂಡಿ ಬೆಟ್ಟದ ಮೇಲಿಂದ ಕಾಣೋ ವ್ಯೂ, ಒಂದು ಕಡೆ ವ್ಯೂ ಅಷ್ಟೇ, ಈ ಕಡೆ ಅಲ್ಲ, ಇನ್ನೊಂದು ಕಡೆ ನಾನು ಪೋಸ್ಟ್ ಮಾಡಿ ವಿಡಿಯೋ ಹಾಕಿದ್ದೀನಿ ನೋಡಿ. ಅಲ್ಲಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಮೈಸೂರು ಅರಮನೆ ಕೂಡ ಕಾಣುತ್ತೆ. ಎಲ್ಲ ನೋಡಿ ಚೆನ್ನಾಗಿದೆಯಾ ಇಲ್ವೋ ಹೇಳಿ. ಚೆನ್ನಾಗಿದೆ, ಬಟ್ ನೋಡಿ ಅಷ್ಟೇ ಆಯಿತಾ. ಚಳೀಲಿ ಮೇಲತ್ತಿ ಕಷ್ಟಪಟ್ಟು ಹೋಗಿ ನಿಮಗೋಸ್ಕರ ವಿಡಿಯೋ ಮಾಡಿದ್ದೀನಿ ನೋಡಿ ಆಯಿತಾ. ಇದು ಅಮ್ಮ, ಚಾಮುಂಡೇಶ್ವರಿ ಅಮ್ಮ.
ಎಷ್ಟು ಚೆನ್ನಾಗಿದೆ ಅಲ್ಲ ನಮ್ಮ ನಮ್ಮ ಅಮ್ಮನ ಮನೆ ದಾರಿ ತುಂಬ ಚೆನ್ನಾಗಿದೆ. ಆಮೇಲೆ ಇದು ಕೂಡ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಬಟ್ ಇಲ್ಲಿ ಮೇಲೆ ನಾನು ಯಾವತ್ತೂ ಹೋಗಿಲ್ಲ, ಯಾಕೆಂದರೆ ಅವ್ರು ಲಾಕೇ ಮಾಡಿರ್ತಾರೆ ಯಾವಾಗಲೂ, ಅದಕ್ಕೆ. ಸೊ ಅಲ್ಲ ನಿಂತ್ಕೊಂಡು ಫೋಟೋ ತೊಗೋಬೇಕಷ್ಟೆ. ಇದಾದಮೇಲೆ ಈಗ ಬರುತ್ತೆ ನೋಡಿ ಸ್ವರ್ಗ. ನೋಡಿ, ಇದು ಸ್ವರ್ಗ ಅಂದರೆ ನನ್ನ ಪ್ರಕಾರ. ಓಕೆ, ನಿಮಗೆಲ್ಲ ಏನೇನು ಸ್ವರ್ಗನೋ ನನಗೆ ಗೊತ್ತಿಲ್ಲ. ನೋಡಿ, ಅದೇ ಅರಮನೆ. ಅರಮನೆ ಹತ್ರ ನಮ್ಮ ಅಪ್ಪನಾಣೆ ನಾನು ಹೋಗೋಕ್ಕಾಗಿಲ್ಲ, ಯಾಕೆಂದರೆ ತುಂಬ ಕ್ರೌಡಿತ್ತು, ತುಂಬ ಕ್ರೌಡಿತ್ತು, ತುಂಬ ಕ್ರೌಡಿತ್ತು. ಈ ವ್ಯೂ ನೋಡೋಕ್ಕೋಸ್ಕರನೇ ಮೋಸ್ಟ್ಲಿ ಚಾಮುಂಡಿ ಬೆಟ್ಟಗೆ ಅಷ್ಟು ಲೇಟ್ ನೈಟಲ್ಲೆಲ್ಲ ಬಂದಿದ್ರು ಅಂತ ಅನಿಸುತ್ತೆ. ನಾವು ನಾನಲ್ಲಿ ಇದ್ದಾಗ ಹನ್ನೊಂದು ಗಂಟೆ ರಾತ್ರಿ ಆಗಿತ್ತು. ಆ ಹನ್ನೊಂದು ಗಂಟೆಯಲ್ಲೂ ತುಂಬ ಜನ ಅಲ್ಲಿ ವೀಡಿಯೋಸ್ನ ಮಾಡ್ಕೊತಿದ್ರು, ಫೋಟೋಸು ಈ ಥರ ತಗೋತಾಯಿದ್ರು.
ತೇಜಸ್ ಬನ್ನಿ ಮಂಟಪ ಲೈಟ್ಸ್ ಎಲ್ಲ
ಆಮೇಲೆ ಅಲ್ಲಿ ಆ ಕಡೆ ಚೆನ್ನಾಗಿ ಚಾಟ್ಸ್ ಎಲ್ಲ ಸಿಗ್ತಿತ್ತು. ಚೆನ್ನಾಗಿ ಚಾಟ್ಸ್ ತಿನ್ಕೊಂಡು ಚಾಟ್ಸು ಈ ವ್ಯೂನ ನೋಡಿಕೊಂಡು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ರು. ನಾನು ಈ ವ್ಯೂಗೋಸ್ಕರನೇ ಅಷ್ಟು ಲೇಟ್ ನೈಟಲ್ಲಿ ಮೇಲೆ ಹೋಗಿದ್ದು, ಯಾಕೆಂದರೆ ನಿಮಗೆ ತೋರಿಸ್ಬೇಕು ಅಂತ. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಇಲ್ಲಿ ಈ ಕಡೆ ಇರೋದು ಎಕ್ಸಿಬಿಷನ್ ಕೂಡ ಕಾಣ್ತಾ ಇದೆ, ಇಲ್ಲಿ ಮೈಸೂರು ಅರಮನೆ ಕಾಣ್ತಾ ಇದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಯಾರೆಲ್ಲ ನೋಡೋಕ್ಕಾಗಿಲ್ವೋ ದೂರದಿಂದನೇ ನೋಡಿ, ನೆಕ್ಸ್ಟ್ ಇಯರು ಮಿಸ್ ಮಾಡದೆ ಹೋಗಿ ಅಂತ ಹೇಳ್ತಾ, ನಾನು ಕೂಡ ಎಕ್ಸಿಬಿಷನ್ ನೋಡೋಕ್ಕಾಗಲಿಲ್ಲ ಈ ಸರಿ, ಯಾಕೆಂದರೆ ತುಂಬ ಜನ ಇದ್ದರು ಬಿಡಿ, ಎಕ್ಸಿಬಿಷನ್ ನೋಡೋಕ್ಕಾಗ್ತಿರ್ಲಿಲ್ಲ ಅನಿಸುತ್ತೆ. ಅದೊಂದು ಮಿಸ್ ಮಾಡ್ಕೊಂಡಿದ್ದೀನಿ ಎಕ್ಸಿಬಿಷನ್. ನೆಕ್ಸ್ಟ್ ಟೈಮ್ ಹೋಗೋಣ, ಆಯಿತಾ? ವ್ಯೂನ ನೋಡಿ ಯಾರ್ಯಾರಿಗೆಲ್ಲ ಖುಷಿ ಆಯಿತೋ ಎಲ್ಲರೂ ಕಮೆಂಟ್ ಮಾಡಿ. ನೋಡಿ ಹೆಂಗಿದೆ ಮೈಸೂರು, ಯಪ್ಪ ಎತ್ ನೋಡಿದ್ರು ಲೈಟು, ಎತ್ ನೋಡಿದ್ರು ಲೈಟು. ನನಗಂತೂ ತಲೆ ಗಿರ್ರಂದೋಯ್ತು ಮೇಲೋಗಿ, ಅಷ್ಟು ಚೆನ್ನಾಗಿತ್ತು. ಆಮೇಲೆ ಅಲ್ಲಿಂದ ಕೆಳಗೆ ಬಂದ್ವಿ. ಇದು ನೋಡಿ, ಈ ಥರ ಲೈಟಿಂಗ್ಸ್ನ ನಾನೆಲ್ಲ ನೋಡೇ ಇರಲಿಲ್ಲ, ನಾನು ನೋಡಿರಲಿಲ್ಲ, ನೀವೆಲ್ಲ ನೋಡಿದ್ದೀರ ಅಂದ್ಕೊತೀನಿ. ತುಂಬ ಚೆನ್ನಾಗಿ ಲೈಟಿಂಗ್ಸ್ ಮಾಡ್ತಿದ್ರು ತುಂಬ ಜನ. ಈ ನವಿಲನ್ನ ತಕ್ಕೊಳಕ್ಕಂತೂ, ಈ ನವಿಲು ಲೈಟಿಂಗ್ಸ್ನ, ಪಿಕಾಕ್ ಲೈಟಿಂಗ್ಸ್ನ ತಕ್ಕೊಳಕ್ಕಂತೂ ಜನ ಸಾಗರ ಗುರು. ಯಪ್ಪ, ನಾನಂತೂ ಇಳಿಲೇ ಇಲ್ಲ ಕೆಳಗೆ, ಹಂಗೆ ಸುಮ್ಮನೆ ಕ್ಯಾಪ್ಚರ್ ಮಾಡಿಕೊಂಡೆ ಅಷ್ಟೇ. ಆ ನವಿಲ ಹತ್ರ ಇದ್ದಿದ್ದ ಜನ ನಾನು ಎಲ್ಲೂ ನೋಡೇ ಇರಲಿಲ್ಲ, ಅಷ್ಟು ಜನ ಇದ್ರು. ಆ ಜನನ ಕಂಟ್ರೋಲ್ ಮಾಡೋಕ್ಕೋಸ್ಕರ ಒದ್ದಾಡ್ತಿರೋ ನಮ್ಮ ಪೊಲೀಸು. ಇಷ್ಟೆಲ್ಲ ನೋಡಿದ್ಮೇಲೆ ನಮ್ಮ ಪೊಲೀಸವ್ರಿಗೆ ಒಂದು ಸಲ್ಯೂಟ್ ಹೇಳ್ತಾ, ಈ ಲೈಟಿಂಗ್ಸ್ನ ಚೆನ್ನಾಗಿದೆಯಾ ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ಒಂದು ಒಳ್ಳೆಯ ವೀಡಿಯೋ ಜೊತೆ ಬರ್ತೀನಿ ಅಂತ ಹೇಳ್ತಾ, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದೀರಾ, ಹೀಗೆ ಸಪೋರ್ಟ್ ಮಾಡಿ. ನಿಮ್ಮ ಈ ಅಭಿಮಾನಕ್ಕೆ ನಾನು ಸದಾ ಚಿರುಣಿ ಚಿರಋಣಿ. <laughs> ಸ್ವಲ್ಪ ಸ್ಪೀಡಾಗಿ ಮಾತಾಡ್ಬಿಡ್ತೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ. Thank you for watching, take care, bye bye. ಅಯ್ಯೋ ಅಯ್ಯೋ, ಒಂದು ನಿಮಿಷ ತಡೀರಿ, <laughs> ನಾನು ಇನ್ನೂ ಏನೋ ಹೇಳಬೇಕು. ಏನು ಗೊತ್ತಾ, ಈ ವಿಡಿಯೋದಲ್ಲಿ ನಾನು ಏನಾದರೂ ತಪ್ಪಾಗಿ ಹೇಳಿದರೆ ದಯವಿಟ್ಟು ಕ್ಷಮೆ ಇರಲಿ ಆಯಿತಾ. ಅದನ್ನು ಕೇಳೋದು ಮರ್ತ್ಬಿಟ್ಟಿದ್ದೆ. Thank you for watching. ಖುಷಿಯೆಲ್ಲ ಕಲೆ ಹಾಕಿ ನಿನಗಾಗಿ ನಾನು ಹೊತ್ತು ತರುವೆ ನಿನ್ನ.